ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ನಾನಿವತ್ತು ದ್ರಾಕ್ಷಿಯಿಂದ ಗೊಜ್ಜು ಮಾಡೋದು ತೋರಿಸ್ತಾ ಇದ್ದೀನಿ. ಇವಾಗ ದ್ರಾಕ್ಷಿ ಸೀಸನ್ ನಡೀತಾ ಇದೆ. ಇವಾಗ ತುಂಬ ಜಾಸ್ತಿ ಹುಳಿ ಇರೋ ದ್ರಾಕ್ಷಿನೇ ಸಿಗುತ್ತೆ. ಮತ್ತೆ ಹುಳಿ ತಂದು ನಾವು ತಿನ್ನೋಕ್ಕಾಗದೆ ವೇಸ್ಟ್ ಮಾಡೋ ಬದಲು ಈ ಥರ ಗೊಜ್ಜು ಮಾಡಿ ಇಟ್ಕೋಬೋದು. ಸುಮಾರು ದಿವಸ ಇಟ್ಕೋಬೋದು. ಫ್ರಿಡ್ಜಲ್ಲಾದರೆ ತಿಂಗಳಂಗಟ್ಲೆ ಹಾಳಾಗಲ್ಲ. ನೀವು ಆಚೆ ಇಡ್ತೀರಾ ಅಂದರೆ ಒಂದು ಸ್ವಲ್ಪ ಬೇಗ ಖಾಲಿ ಮಾಡಬೇಕಾಗುತ್ತೆ. ಅದು ತುಂಬ ರುಚಿಯಾಗಿರುತ್ತೆ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಅಷ್ಟು ದ್ರಾಕ್ಷಿ ತೊಗೊಂಡಿದ್ದೀನಿ. ತುಂಬ ಹುಳಿ ಇದೆ ಇದು. ಹುಳಿ ಇದ್ದ ಹುಳಿ ಇರೋ ದ್ರಾಕ್ಷಿ ತಂದಾಗ ವೇಸ್ಟ್ ಮಾಡೋ ಬದಲು ಈ ಥರ ಮಾಡಿ ಇಟ್ಕೋಬೋದು. ತುಂಬ ರುಚಿಯಾಗುತ್ತೆ ಈ ಗೊಜ್ಜಂತೂ. ನನಗಂತೂ ತುಂಬ ಇಷ್ಟ ಈ ಗೊಜ್ಜು, ನಿಮ್ಮೆಲ್ಲರಿಗೂ ತುಂಬ ಇಷ್ಟ ಆಗುತ್ತೆ. ಆದರೆ ಇದಕ್ಕೆ ಅರ್ಧ ಕೆ ಜಿ ದ್ರಾಕ್ಷಿ ಏನು ಬೇಕಾಗಲ್ಲ. ನೀವು ಜಾಸ್ತಿ ಮಾಡ್ತೀರಾ ಅಂದರೆ ಇಷ್ಟು ಮಾಡ್ಕೊಳ್ಳಿ. ನಾನು ಇದರಲ್ಲಿ ಒಂದು ಅರ್ಧ ದ್ರಾಕ್ಷಿ ಹಾಕಿ ಮಾಡ್ತಾಯಿದ್ದೀನಿ. ದ್ರಾಕ್ಷಿ ಆಗಲಿ ಹಣ್ಣಾಗಲಿ ಯಾವುದೇ ಆಗಲಿ ತಂದಮೇಲೆ ಉಪ್ಪಾಕಿ ಸ್ವಲ್ಪ ಹೊತ್ತು ನೆನೆಸಿಟ್ಟು ಆಮೇಲೆ ಅದನ್ನು ನಾವು ಬಳಸಬೇಕು. ಗೊಜ್ಜು ಮಾಡೋದಕ್ಕೆ ಮಸಾಲೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಒಂದು ಹತ್ತು ತೊಗೊಂಡಿದ್ದೀನಿ, ಗುಂಟೂರು ಒಂದು ನಾಲ್ಕು ತೊಗೊಂಡಿದ್ದೀನಿ. ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಡಿಮೆ ಮಾಡ್ಕೊಳ್ಳಿ. ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಕಾಲು ಸ್ಪೂನಷ್ಟು ಮೆಣಸು, ಒಂದು ಸ್ಪೂನ್ನಷ್ಟು ಕೊತ್ತಂಬರಿ ಬೀಜ, ಧನಿಯಾ ಕಾಳು, ಒಂದು ಹತ್ತು ಹದಿನೈದು ಕಾಳಷ್ಟು ಮೆಂತ್ಯ, ಕಡಲೆ ಬೀಜ ಒಂದು ಕಾಲು ಕಪ್ನಷ್ಟು, ಒಂದು ಅರ್ಧದಿಂದ ಮುಕ್ಕಾಲು ಕಪ್ನಷ್ಟು ಕೊಬ್ಬರಿ ತೊಗೊಂಡಿದ್ದೀನಿ. ಮತ್ತು ಬೆಲ್ಲ ಬೇಕಾಗುತ್ತೆ. ದ್ರಾಕ್ಷಿ ಜಾಸ್ತಿ ಸ್ವೀಟ್ ಇದ್ದರೆ ಬೆಲ್ಲ ಸ್ವಲ್ಪ ಕಡಿಮೆ ಬೇಕಾಗುತ್ತೆ, ಹುಳಿ ಜಾಸ್ತಿ ಇದ್ದರೆ ಬೆಲ್ಲ ಸ್ವಲ್ಪ ಜಾಸ್ತಿ ಇಡಿಸುತ್ತೆ. ಒಂದು ಸ್ಪೂನಷ್ಟು ಕಡಲೆಬೇಳೆ, ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಒಂದು ಸ್ಪೂನಷ್ಟು ಎಳ್ಳು. ಎಳ್ಳು ಇದರಲ್ಲಿ ಬಿಳಿ ಎಳ್ಳು ತೊಗೊಂಡ್ರೆ ಚೆನ್ನಾಗಿರುತ್ತೆ ನಿಮಗೆ ಕಲರ್ಗೆ. ಇದರಲ್ಲಿ ಸ್ವಲ್ಪ ಕರಿ ಎಳ್ಳು ಮಿಕ್ಸ್ ಆಗಿದೆ. ಕರಿಬೇವು ಸೊಪ್ಪು ಒಂದು ಸ್ವಲ್ಪ ಬೇಕಾಗುತ್ತೆ. ಇದು ಪುಡಿ ಹುರ್ಕೊಳ್ಳೋದಕ್ಕೂ ಬೇಕು, ಒಗ್ಗರಣೆಗೂ ಬೇಕು. ಒಂದೇ ಸರಿ ರೆಡಿ ಮಾಡಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ಕೋಬೋದು, ಬೇಗ ಆಗುತ್ತೆ ಗೊಜ್ಜು. ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಸ್ವಲ್ಪ ಪಾತ್ರೆ ಕಾಯ್ದ್ಮೇಲೆ ತುಪ್ಪ ಹಾಕೊಂಡಿದ್ದೀನಿ. ಇದು ತುಪ್ಪದಲ್ಲೂ ಮಾಡ್ಕೋಬೋದು, ಎಣ್ಣೆಲ್ಲೂ ಮಾಡ್ಕೋಬೋದು. ತುಪ್ಪದಲ್ಲಿ ಮಾಡ್ಕೊಂಡ್ರೆ ನಿಮಗೆ ತುಂಬ ಚೆನ್ನಾಗಿರುತ್ತೆ ಘಮ. ಮೊದಲಿಗೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಳ್ತಿದ್ದೀನಿ. ಇದನ್ನ ನೀವು ಒಂದ್ಸಾರಿ ಮಾಡ್ಕೊಂಡ್ರೆ ನೀವು ಪದೇ ಪದೇ ದ್ರಾಕ್ಷಿ ತಂದಾಗೆಲ್ಲ ಇದನ್ನೇ ಮಾಡ್ತೀರಾ. ದ್ರಾಕ್ಷಿ ತಿನ್ನೋದಕ್ಕಿಂತ ಈ ಗೊಜ್ಜೆ ಮಾಡ್ತಿರ್ತೀರ, ಅಷ್ಟು ರುಚಿ ಇರುತ್ತೆ ಇದು. ಮೆಂತ್ಯ ಕಾಳುಗಳನ್ನ ನಾನೊಂದು ಹತ್ತು ಹದಿನೈದು ಕಾಳು ತೊಗೊಂಡಿದ್ದೀನಿ, ಒಂದು ಕಾಲು ಸ್ಪೂನ್ ಇರ್ಬೋದು. ಜಾಸ್ತಿ ಹಾಕೊಂಡ್ರೆ ಸ್ವಲ್ಪ ಕಹಿ ಬಂದಂಗಾಗುತ್ತೆ. ಈ ಕ್ವಾಂಟಿಟಿಗೆ ಇಷ್ಟು ಸಾಕು. ನೀವು ಜಾಸ್ತಿ ಮಾಡ್ತೀರಾ ಅಂದರೆ ಇದೇ ಕ್ವಾಂಟಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಇವಾಗ ಮೆಂತ್ಯ ಹಾಕೊಂಡಿದ್ದೀನಿ. ಚೆನ್ನಾಗಿ ಹುರಿದ್ಮೇಲೆ ಕಡಲೆಕಾಯಿ ಬೀಜನ ಹಾಕೊಂಡ್ಬಿಡೋಣ. ಕಡಲೆಕಾಯಿ ಬೀಜ ಚೆನ್ನಾಗಿ ಹುರ್ಕೊಂಡ್ಮೇಲೆ ಅದು ಪಟ್ಪಟ ಅಂತ ಸೌಂಡ್ ಬರುತ್ತೆ ನೋಡಿ, ಅವಾಗ ಧನಿಯಾ ಹಾಕೊಂಡ್ಬಿಡೋಣ. ಧನಿಯಾನ ಚೆನ್ನಾಗಿ ಹುರ್ಕೋಬೇಕು ನಾವು. ಉರಿ ಸಣ್ಣನೇ ಇಟ್ಕೊಂಡು ಫ್ರೈ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಒಳಗೆಲ್ಲ ಫ್ರೈ ಆಗಲ್ಲ, ಮೇಲ್ ಮಾತ್ರ ಕಲರ್ ಬಂದ್ಬಿಡುತ್ತೆ. ಇವಾಗ ಜೀರಿಗೆನು ಮೆಣಸು ಹಾಕೊಂಡಿದ್ದೀನಿ. ಹಿಂದೆನೆ ಮೆಣಸಿನ್ಕಾಯಿನೂ ಹಾಕೊಂಡ್ಬಿಡೋಣ.
ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ ಎಲ್ಲಾನು ಸಪ್ರೇಟ್ ಸಪ್ರೇಟಾಗಿ ಹಾಕಿ ಹುರ್ಕೊಂಡಿಲ್ಲ, ಒಂದೇ ಸಾರಿ ಹುರ್ಕೊಂಡಿದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡೋವಾಗ ಹಿಂಗೆ ಹುರ್ಕೊಳಕ್ಕಾಗಲ್ಲ, ನೀವು ಸಪ್ರೇಟ್ ಸಪ್ರೇಟಾಗಿ ಹುರ್ಕೋಬೇಕು, ಇಲ್ಲಾಂದರೆ ಅದು ಈವನ್ನಾಗಿ ಫ್ರೈ ಆಗಲ್ಲ. ಇವಾಗ ಎಳ್ಳು ಹಾಕೊಂಬಿಡೋಣ. ಹಿಂಗೇನೆ ಕೊಬ್ಬರಿನೂ ಹಾಕೊಂಡ್ಬಿಡ್ತೀನಿ. ಇವಾಗ ಒಂದು ಸ್ವಲ್ಪ ಕರ್ಬೇವು ಸೊಪ್ಪನ್ನ ಹಾಕೊಂಬಿಡೋಣ. ಕರ್ಬೇವು ಸೊಪ್ಪು ಹಾಕೊಂಡಿದ್ದೀನಿ ಸ್ವಲ್ಪ. ಹಿಂಗು ಬೇಕಾದರೆ ನೀವು ಈ ಥರ ಉರಿಯುವಾಗಲೂ ಹಾಕ್ಕೋಬೋದು, ಅಂದರೆ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಕ್ಕೋಬೋದು, ಇಲ್ಲಾಂದರೆ ನೀವು ಒಗ್ಗರಣೆ ಹಾಕ್ತಿರಲ್ಲ ಆವಾಗಲೂ ಹಾಕ್ಕೋಬೋದು. ನೋಡಿ, ಇವಾಗ ಎಲ್ಲ ಪದಾರ್ಥನೂ ಚೆನ್ನಾಗಿ ಹುರಿದಿದ್ದೀನಿ, ಚೆನ್ನಾಗಿ ಗಮ್ ಅಂತ ಸ್ಮೆಲ್ ಬರ್ತಾ ಇದೆ. ಯಾವುದನ್ನು ಸಿಹಿ ಸಿಹಿ ಸಿಹಿಯಂಗೆ ಹುರಿಬಾರ್ದು, ಎಲ್ಲ ಹದವಾಗಿ ಹುರ್ಕೋಬೇಕು. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದು ತಣ್ಣಗಾದ್ಮೇಲೆ ಇದನ್ನ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಇದು ಕಬ್ಬಿಣದ ಬಾಣಲಿ ಆಗಿರೋದ್ರಿಂದ ಅದು ಸ್ಟವ್ ಆಫ್ ಮಾಡಿದ್ಮೇಲೂ ಸ್ವಲ್ಪ ಹೊತ್ತು ತಿರ್ಗಿಸ್ತಾ ಇರಬೇಕಾಗುತ್ತೆ. ನಾವು ಆಫ್ ಮಾಡಿದ್ದೀವಿ ಅಂತ ಹಾಗೆ ಬಿಟ್ಟರೆ ತಳ ಎಲ್ಲ ಸೀದೋದಂಗೆ ಆಗ್ಬಿಡುತ್ತೆ. ತಣ್ಣಗಾದ್ಮೇಲೆ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನ ನುಣ್ಣಗೆ ರುಬ್ಕೊಳ್ಳೋಣ. ಇವಾಗ ನೋಡಿ, ಇಷ್ಟು ನುಣ್ಣಗಾದ್ರೆ ಸಾಕು ಇದು. ನಾನೊಂದು ಎರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಆ ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ ಹಾಕ್ಕೊಳ್ಳೋಣ. ನಾನು ಆಗಲೇ ಹೇಳ್ದಂಗೆ ತುಪ್ಪದಲ್ಲಾದರೂ ಮಾಡ್ಕೋಬೋದು, ಇಲ್ಲಾಂದರೆ ಎಣ್ಣೆಲಾದರೂ ಮಾಡ್ಕೋಬೋದು. ಆದರೆ ತುಪ್ಪದಲ್ಲಿ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ ಟೇಸ್ಟು. ಸಾಸಿವೆ ಸಿಡ್ಲಿದ್ಮೇಲೆ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕೊಳ್ಳೋಣ. ಸ್ವಲ್ಪ ಇಂಗು ಹಾಕ್ಕೊಂಡಿದ್ದೀನಿ. ಇವಾಗ ದ್ರಾಕ್ಷಿ ಹಣ್ಣು ಹಾಕೊಂಡ್ಬಿಡೋಣ. ಇದನ್ನ ಒಂದು ಐದು ನಿಮಿಷ ಬೇಯಿಸ್ಕೋಬೇಕು ನಾವು. ಒಂದು ಐದು ನಿಮಿಷ ಚೆನ್ನಾಗಿ ಬಾಡಿಸ್ಕೊಂಡ್ಮೇಲೆ ನೀರು ಹಾಕೊಂಡ್ಬಿಡೋಣ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೊಳ್ಳೋಣ. ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ. ಇವಾಗ ತೆಗ್ದಿಟ್ಟಿರೋ ಬೆಲ್ಲನೂ ಸೇರಿಸ್ಕೊಂಬಿಡೋಣ. ಇವಾಗ ನೋಡಿ, ಅದು ಕುದಿ ಬರೋವಾಗ ನಾವಿಲ್ಲಿ ರುಬ್ಕೊಂಡಿದೀವಲ್ಲ ಮಸಾಲೆ, ಇದನ್ನ ಹಾಕೊಂಬಿಡೋಣ.
ಚೆನ್ನಾಗಿ ಮಸಾಲೆ ವಾಸನೆ ಎಲ್ಲ ಹೋಗ್ಬೇಕು, ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೋಬೇಕು. ನೋಡ್ತಿದ್ದೀರಲ್ವಾ, ಎಣ್ಣೆ ನೋಡಿ ಇದ್ರ ಮೇಲೆ ನಾವು ಹಾಕಿದ ಸ್ವಲ್ಪನೇ ತುಪ್ಪ ಆದ್ರೂ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಅಂತ. ಈ ಥರ ಬಂದರೆ ಇದು ಗೊಜ್ಜು ರೆಡಿಯಾಗಿದೆ ಅಂತ. ಇದನ್ನ ನೀವು ಸುಮಾರು ದಿವಸ ಇಟ್ಕೊಂಡು ತಿನ್ಬೋದು, ಹಾಳಾಗಲ್ಲ. ಆದರೆ ಈ ಥರ ಕುದಿಸ್ಕೋಬೇಕು ಇದನ್ನ. ಎಣ್ಣೆ ಬಿಡೋಂಗೆ ನಾವು ಚೆನ್ನಾಗಿ ಕುದಿಸ್ಕೊಂಡ್ರೆ ಸಣ್ಣ ಉರಿಲಿ, ನಾನು ಸುಮಾರು ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನ ಚೆನ್ನಾಗಿ ಸಣ್ಣ ಉರಿಲೇ ಬೇಯಿಸ್ಕೊಂಡಿದ್ದೀನಿ. ಹೇರ್ ಟೈಟ್ ಬಾಟಲ್ಗೆ ಹಾಕಿ ಇಟ್ಕೊಂಡ್ರೆ ನೀವು ಸುಮಾರು ದಿವಸ ಇಟ್ಕೋಬೋದು ಇದನ್ನು. ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಸುಲಭವಾಗಿ ಎಷ್ಟು ರುಚಿಯಾದ ದ್ರಾಕ್ಷಿ ಗೊಜ್ಜು ಮಾಡ್ಕೊಂಡಿದ್ದೀವಿ. ತುಂಬ ಸುಲಭ ಇದು ಮಾಡೋದು. ಇದನ್ನ ನೋಡ್ತಿದ್ರೆ ಬಿಸಿ ಅನ್ನಕ್ಕೆ ಹಾಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಿದೆ, ಅಷ್ಟು ಚೆನ್ನಾಗಿರುತ್ತೆ ಇದು. ಬಿಸಿ ಅನ್ನಕ್ಕಾಗ್ಬೋದು, ನೀವು ರೊಟ್ಟಿ, ದೋಸೆ, ಇಡ್ಲಿ ಯಾವುದ್ರ ಜೊತೆನಾದರೂ ಮ್ಯಾಚ್ ಆಗುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ತಿನ್ನೋದಂತೂ ಸೂಪರ್ ಕಾಂಬಿನೇಷನ್ ಇದು.
ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್.
ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, thank you.